ಅದು ಇನ್ನೊಬ್ರು ಗ್ರೂಪ್ ಅಡ್ಬೇಡಿ.
ಆಹ್ವಾನಿಸಿದೆ.
ಮತದಾರರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಈ ಲೇಖನ ಸ್ಪರ್ಧೆಯನ್ನು ಆಯೋಜಿಸಿದೆ. ಉತ್ತಮ ಲೇಖನಗಳಿಗೆ ಸೂಕ್ತ ಬಹುಮಾನವಿರುತ್ತದೆ. ತಮ್ಮ ಲೇಖನ ಎರಡು ನೂರು ಪದಗಳಿಗೆ ಮೀರಿರಬಾರದು.
ಎಲ್ಲ ರೀತಿಯ ಜನಗಳನ್ನ ಅಟೆನ್ಷನ್ ತಗೊಳೋದಕ್ಕೆ ಮತ್ತೆ ಆ, ಕಡ್ಡಾಯವಾದಂಥ ಎಥಿಕಲ್ ಆದಂಥ ವೋಟಿಂಗ್ ಅನ್ನ ಮಾಡೋದಕ್ಕೆ ಎಲ್ಲ ಇಲಾಖೆಯವರು ಎಲ್ಲರೂ ಸೇರ್ಕೊಂಡು ಆ, ಜನಸಾಮಾನ್ಯರು ಮತ್ತು ಪ್ರಜ್ಞಾವಂತ ಮತದಾರರೊಳಗಡೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ತೆಗೆದುಕೊಂಡಿರುವಂಥ ಕ್ರಮಗಳ ಬಗ್ಗೆ ಅವೇರ್ನೆಸ್ ಮೂಡಿಸೋದಕ್ಕೆ ಬೈಕ್ ರ್ಯಾಲಿಯನ್ನು ಆಯೋಜನೆ ಮಾಡಿದ್ದಾರೆ. ನಾನು ಮತ್ತೆ ಕಮಿಷನರ್ ಮತ್ತೆ ಎಲ್ಲರೂ ಕೂಡ ಸೇರ್ಕೊಂಡು ಆ ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದಾರೆ.
ಯೂತ್ ಅಟ್ರಾಕ್ಟ್ ಮಾಡೋಕ್ಕೆ.
ಯೂತಿಗೆ ಅಟ್ರಾಕ್ಟ್ ಮಾಡೋದು ಮತ್ತೆ ಎಲ್ಲರಿಗೂ ಕೂಡ ಏಪ್ರಿಲ್ ಟ್ವೆಂಟಿ ಸಿಕ್ಸ್ ಚುನಾವಣಾ ದಿವಸ ಅನ್ನೋದನ್ನ ಮನವರಿಕೆ ಮಾಡೋದಕ್ಕೋಸ್ಕರ ಮತ್ತೆ ಏಳು ಗಂಟೆಯಿಂದ ಆರು ಗಂಟೆ ತನಕ ಮತದಾನ ಇರುತ್ತೆ. ಮತ್ತೆ ಸಿ ವಿಜಿಲ್ ಯಾವುದು ಒಂದು ಕಡ್ಡಾಯವಾಗಿ ಆ, ಏನು ಅಕ್ರಮ ಎಲೆಕ್ಷನ್ ಚುನಾವಣಾ ಸಂದರ್ಭದಲ್ಲಿ ನಡೆಯುವಂಥ ಅಕ್ರಮಗಳನ್ನ ತಡೆಯೋದಕ್ಕೆ ಸಿ ವಿಜಿಲ್ ಮೊಬೈಲ್ ಅಪ್ಲಿಕೇಶನ್ ಇದೆ. ಅದರ ಬಗ್ಗೆ ಮನವರಿಕೆ ಮಾಡೋದಕ್ಕೆ.
Okay sir, thank you.
ಆ, ನಾನು ಮತ್ತೆ ಡಿ ಸಿ ಅವರು ಇಬ್ಬರೂ ಕೂಡ ಜಾಯಿಂಟ್ ಆಗಿ ಒಂದು ಮೀಟಿಂಗ್ ಸಭೆಯನ್ನ ಮಾಡಿದ್ವಿ. ಈ ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶದಲ್ಲಿ ಎಲ್ಲ ಕಡೆನೂ ಕೂಡ ಏನು ನೀರಿನ ಕುಡಿಯೋ ನೀರಿನ ಕೊರತೆ ಕಂಡು ಬರುವ ಸಾಧ್ಯತೆ ಇದೆ. ಅಂತ ಕಡೆ ಎಲ್ಲ ಮೊದಲಿಗೆನೆ ಪೂರ್ವಭಾವಿಯಾಗಿ ಆ, ತಯಾರಿಯನ್ನ ಮಾಡ್ಕೊಳ್ಳಿಕ್ಕೆ ಎಲ್ಲ ಅಧಿಕಾರಿ ವರ್ಗದವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಸೂಚನೆಯನ್ನು ನೀಡಿದ್ದಾರೆ. ಅದರಂತೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿಯೂ ಕೂಡ ಆ, ಕಾರ್ಯನಿರ್ವಾಹಕ ಅಧಿಕಾರಿಗೆ ಮತ್ತು ಪಿ ಡಿ ಒ ಅವರಿಗೂ ಕೂಡ ನಾವು ಸೂಚನೆಯನ್ನು ನೀಡಿದ್ದೀವಿ. ಮತ್ತೆ executive engineer water supply, A double E water supply ಇವರೆಲ್ಲರೂ ಕೂಡ ಸಕ್ರಿಯವಾಗಿ ಆ, ಎಲ್ಲ ಕಡೆ ಫೀಲ್ಡ್ ವಿಸಿಟ್ ಮಾಡಿ ಎಲ್ಲೆಲ್ಲಿ ಅವ- ಕುಡಿಯೋ ನೀರು ಕೊರತೆ ಬರ ಬರ್ತಾ ಇದೆ ಅಂತ ಕಡೆ ಇಮಿಡಿಯೇಟ್ ಆಗಿ ಅದಕ್ಕೆ ಪರಿಹಾರ ಉಪಾಯಗಳನ್ನ ಮಾಡಬೇಕು ಅಂತ ಹೇಳಿ ಅವರಿಗೆ ಸೂಚನೆಯನ್ನ ಕೊಟ್ಟಿದ್ದೀವಿ. ಅದರಂತೆ ಅವರು ಆಕ್ಷನ್ ಪ್ಲಾನ್ ಕೂಡ ಮಾಡ್ಕೊಂಡಿದ್ದಾರೆ. ನಾವು ಕಂಟ್ರೋಲ್ ರೂಮ್ ಕೂಡ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತಿಗಳನ್ನು ಕೂಡ ತೆರೆದಿದ್ದೇವೆ. ಅಲ್ಲಿ ಕೂಡ ದಾ- ಆ ದಾಖಲಾಗುವಂತ ದೂರುಗಳನ್ನ ನಾವು ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡಿ ಪರಿಹಾರಗಳನ್ನ ನಾವು ಒದಗಿಸ್ತಾ ಇದ್ದೇವೆ.
ಇದು ಬೆಂಗಳೂರು ನಗರ ಸೇರಿದಂತೆ ಕೆಲ ಜಿಲ್ಲೆಗಳಲ್ಲಿ ಕಾಲರ ರೋಗ ಕಾಣಿಸ್ಕೊಂಡಿದೆ. ಅದನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ಏನಾದ್ರು ಕ್ರಮ ತಗೊಂಡಿದ್ದೀರಾ?
ಡಿ ಎಚ್
ಹಾ?
ಅಲ್ಲ, ಆರೋಗ್ಯ.
ಜಿಲ್ಲಾಧಿಕಾರಿಗಳು ಆರೋಗ್ಯ ಇಲಾಖೆಯನ್ನು ಕೂಡ ರಿವ್ಯೂ, ಪ್ರಗತಿ ಪರಿಶೀಲನೆ ಮಾಡಿದ್ದಾರೆ.
ನಿಮಗೆ ಬರ್ತಾರೆ ಕೂಡ ಆಮೇಲೆ.
ಅದರಲ್ಲಿ ಈ ರೀತಿ ನೀರಿನಿಂದ ಬರುವಂತಹ ಅಥವಾ ಬೇರೆ ಸಾಂಕ್ರಾಮಿಕ ರೋಗಗಳು ಏನಿದೆ, ಆ, ಅಂತಹದಕ್ಕೆ ಪ್ರಿಲಿಮಿನರಿ ಆಗಿ ಅವರು ಪ್ರಿಕಾಷನ್ಸ್ ಅನ್ನ ತಗೊಳ್ಬೇಕು, ಅದಕ್ಕೆ ಅವರು ಸಾಕಷ್ಟು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅಂತ ಕೂಡ ಆರೋಗ್ಯ ಇಲಾಖೆಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ನಮ್ಗೆ
ಅದರಂತೆ ಡಿ ಎಚ್ ಅವರು ಕೂಡ ಆ, ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ.
ಮೇಡಮ್, ಈಗ ಬಾಡಿಗೆ ಆಧಾರದಲ್ಲಿ ಬೋರ್ವೆಲ್ನ ಇದು ಮಾಡ್ಕೋಬೇಕು ಅಂತ ಹೇಳಿದ್ರು. ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟು ಬೋರ್ವೆಲ್ನ ಬಾಡಿಗೆ ಇಟ್ಕೊಂಡಿದ್ದಾರೆ?
ನಾವು ನೂರ ಎಂಟು ಕಡೆ ಪ್ರಾಬ್ಲಮ್ ಆಗ್ಬೋದು ಅಂತ ನಾವು ಪ್ರಿಡಿಕ್ಷನ್ ಮಾಡಿದ್ದೇವೆ. ಮುಂದಿನ.
Nandini, Bharat News T V, Mysore.